ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದು ಗುರುವಾರ ಮಾಡಿರುವಂಥ ವಿಡಿಯೋ. ಇದು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಹಬ್ಬ ಎಲ್ಲ ಇತ್ತು, ಹಾಗಾಗಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನಾನು ಒಂದು ವಾರ ಕೂಡ ಊರಲ್ಲಿ ಇರಲಿಲ್ಲ. ಗುರುವಾರ ಬಂದಿದ್ದು. ಗುರುವಾರ ಸ್ವಲ್ಪ ತರಕಾರಿ ಎಲ್ಲ ನಾನು ತೆಗೆದೆ, ಯಾಕಂದರೆ ತುಂಬಾ ಬೆಳ್ಕೊಂಡಿತ್ತು. ಬದನೆಕಾಯಿ ಎಲ್ಲ ತುಂಬ ಬೆಳೆದ್ರೆ ತಿನ್ನೋಕ್ಕೆ ರುಚಿ ಇರಲ್ಲ, ಬಲ್ತೋಗ್ಬಿಡತ್ತೆ, ಬೀಜ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನಾನು ಅದೆಲ್ಲನೂ ತೆಗೆದೆ. ಹಾಗೆ ಸ್ವಲ್ಪ ಬೆಂಡೆಕಾಯಿ ಕೂಡ ಆಗಿತ್ತು. ಒಂದು 3 ಗಿಡ ಇದೆ ಅಷ್ಟೇ, ಅದರಲ್ಲೇ ನಾನು ಸ್ವಲ್ಪ ತಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಟೊಮೆಟೊ ಕಾಯಿ ಕೂಡ ತಕ್ಕೊಂಡೆ. ಇದು ಸಣ್ಣ ಟೊಮೆಟೊ ಆಗುತ್ತೆ, ಇದರಲ್ಲಿ ಬೇಗ ಹಣ್ಣಾಗಿಬಿಡುತ್ತೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದನ್ನೇ ನಾನು ತೆಗ್ದಾಕಿದ್ದೀನಿ. ನಾನು ಹೆಚ್ಚಾಗಿ ಹಣ್ಣಾಗಕ್ಕೆ ಬಿಡಲ್ಲ, ಕಾಯಿನೇ ತೆಗಿತೀನಿ. ಟೊಮೆಟೊ ಕಾಯಿ ಚಟ್ನಿ ತುಂಬ ಇಷ್ಟ ನಮ್ಮ ಮನೆಯಲ್ಲಿ, ಹಾಗಾಗಿ ನಾನು ಹೆಚ್ಚಾಗಿ ಟೊಮೆಟೊ ಕಾಯಿ ಚಟ್ನಿನ ಜಾಸ್ತಿ ಮಾಡ್ತೀವಿ. ನೋಡಿ ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ. ಹಾಗೆ ನಾನು ಕಾಯಿನ ತೆಗಿತಾ ಇದ್ದರೆ ಮತ್ತೆ ವಾಪಸ್ ಅದರಲ್ಲಿ ಹೂ ಬರೋಕ್ಕೂ ಶುರು ಆಗುತ್ತೆ. ಆಮೇಲೆ ನಾವು ಸ್ವಲ್ಪ ತೆಗ್ದಾಕಿದ್ಮೇಲೆ, ಟೊಮೆಟೊ ಕಾಯಿನ ತೆಗೆದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ, ಲಿಕ್ವಿಡ್ ಫರ್ಟಿಲೈಸರ್ ಏನಾದರೂ ಹಾಕ್ತೀನಿ. ಹಾಗೆ ನೋಡಿ, ಇದು ಸಣ್ಣ ಹಾಗಲಕಾಯಿ ನನ್ನ ಫ್ರೆಂಡ್ ಕೊಟ್ಟಿದ್ದರು ಬೀಜನ, ನಾನು ಹಾಕಿದ್ದೆ. ತುಂಬಾ ಚಿಕ್ಕದಾಗಿ ಬರುವಂಥದ್ದು ಇದು ಹಾಗಲಕಾಯಿ. ಇದರಲ್ಲೇ ಹಣ್ಣಾಗಿ ಬಿಟ್ಟಿದೆ. ಯಾಕಂದರೆ ನಾನು ಒಂದು ವಾರ ಊರಲ್ಲಿ ಇರಲಿಲ್ಲ ಅಲ್ವಾ, ಹಾಗಾಗಿ ಇದರಲ್ಲೇ ಹಣ್ಣಾಗಿದೆ. ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ ಅಂತ. ನಮಗೆ ಮನೆಯಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ ಇದು, ನಮ್ಮ ಮನೆಯವ್ರಿಗೆ ಬೇಡ ಅಂತ ಇದ್ದರು. ಅದಕ್ಕೆ ಇದರಲ್ಲೇ ಹಣ್ಣಾಗಲಿ ಅಂತ ಬಿಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಎಷ್ಟಿದೆಯೋ ಅಷ್ಟನ್ನು ನಾನು ತೆಗಿತೀನಿ. ಬೀಜ ಸ್ವಲ್ಪ ಎತ್ತಿಟ್ಕೊತೀನಿ ಯಾವಾಗಾದರೂ ಹಾಕೋಕ್ಕೆ ಅಂತ ಹೇಳಿ. ಗಿಡದಲ್ಲೇ ಬೀಜ ಆಗಿರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಇದು ಎಲ್ಲ. ಹಾಗಾಗಿ ನೀವು ಗಿಡದಲ್ಲೇ ನಿಮಗೆ ಬೀಜ ಬೇಕು ಅನ್ನೋದಾದರೆ ನೀವು ಗಿಡದಲ್ಲೇ ಒಣಗಕ್ಕೆ ಬಿಟ್ಬಿಡಬೇಕು ಈ ರೀತಿ. ಅದು ಒಣಗಿದ ಮೇಲೆ ಈ ಥರ ಹಣ್ಣು ಹರಿದು ಕಾಯಿ ಸೀಳುತ್ತೆ. ಆವಾಗ ಅದನ್ನು ನೀವು ತೊಗೊಂಡು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ಒಣಗಿಸಿದ್ರೆ ನೀವು ಅದನ್ನು ಬೂದಿನಲ್ಲಿ ಹಾಕಿ ಒಂದು ವರ್ಷದ ತನಕ ನೀವು ಸ್ಟೋರ್ ಮಾಡಿ ಇಡ್ಬೋದು, ಹಾಳಾಗಲ್ಲ ಬೀಜ. ಆದಷ್ಟು ನೀವು ಫ್ರೆಶ್ ಸೀಡ್ಸನ್ನು ಬಳಸಿದ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಮೆಕ್ಕೆಕಾಯಿ ಕೂಡ ಇತ್ತು, ಅದನ್ನು ಕೂಡ ನಾನು ಇವತ್ತು ತೆಗ್ದಿದ್ದೀನಿ. ಮೊನ್ನೆನೂ ಹೋಗಬೇಕಾದ್ರೆ ಒಂದು ಸ್ವಲ್ಪ ತೆಗ್ದಾಕಿದ್ದೆ, ಈಗ ಒಂದು ಸ್ವಲ್ಪ ತೆಗಿತಾ ಇದ್ದೀನಿ. ಹೋದ ಸಾರಿ ತೆಗ್ದಿರೋದನ್ನು ನಾನು ವಿಡಿಯೋ ಮಾಡಿಲ್ಲ. ಹಾಗೆ ಅಲ್ಲಲ್ಲಿ ಸ್ವಲ್ಪ ಸಬ್ಬಸಿಗೆ ಎಲ್ಲ ಆಗಿತ್ತು, ಅದನ್ನು ಕೂಡ ನಾನು ತೆಗೆದೆ. ಯಾಕಂದರೆ ಬಲ್ತ್ರೆ ಅದು ಕೂಡ ರುಚಿ ಇರಲ್ಲ, ಹಾಗಾಗಿ ಸಾಂಬಾರಿಗೆಲ್ಲ ಹಾಕಕ್ಕೆ ಬರುತ್ತೆ ಅಂತ ನಾನು ಇವತ್ತು ತೆಗಿತಾ ಇದ್ದೀನಿ. ಅಲ್ಲಲ್ಲಿ ಪಾಟಲ್ಲಿ ಒಂದಿಷ್ಟು ಆಗಿದೆ. ಆಮೇಲೆ ನಾನು ಈರುಳ್ಳಿ ಸೊಪ್ಪನ್ನು ಕೂಡ ನಾನು ತೆಗೆದೆ, ಉಳ್ಳಾಗಡ್ಡಿ ತಪ್ಪಲ. ಇದನ್ನು ನಾನು ಅರ್ಧ ಕಟ್ ಮಾಡಿದ್ದೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಈಗೂ ಕೂಡ ನಾನು ಅರ್ಧ ಇದನ್ನು ತೆಗ್ದಿದ್ದೀನಿ.
ಅದನ್ನು ಪೂರ್ತಿಯಾಗಿ ವಿಡಿಯೋ ಮಾಡಿಲ್ಲ. ನೋಡಿ, ಎಷ್ಟೊಂದು ತರಕಾರಿ ಬಂತು, ಸಾಕು ಒಂದು ದಿನಕ್ಕೆ ನಮಗೆ ತರಕಾರಿ ಸಿಗುತ್ತೆ. ಇನ್ನು ಒಂದು 4 ದಿನ ಆದರೆ ಮತ್ತೆ ಬದನೆಕಾಯಿ ಸಿಗುತ್ತೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ನೋಡಿ, ಇಲ್ಲಿ ಒಂದು ಪಾಟಲ್ಲಿ ಇಲ್ಲೂ ಕೂಡ ಟೊಮೆಟೊ ಗಿಡ ಹಾಕಿದ್ದೆ. ನೋಡಿ, ಒಂದು ಹಣ್ಣಾಗಕ್ಕೆ ಬಂದಿದೆ. ಒಂದು ಹಣ್ಣನ್ನು ಹಾಗೆ ಬಿಡ್ತೀನಿ, ಯಾಕಂದರೆ ನನ್ನ ಮಗಳಿಗೆ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಹಾಗೆ ಇಲ್ಲಿ ನೋಡಿ, ಪೇರೂರು ತುಂಬಾ ಬಿಟ್ಟಿದೆ ಈ ಸಾರಿ. ಈ ಸಾರಿ ಆದರೂ ಮಂಗ ಉಳಿಸಿದ್ರೆ ಸ್ವಲ್ಪ ಖುಷಿ ಅನಿಸುತ್ತೆ, ನೋಡಬೇಕು. ಹೋದ ಸಾರಿ ಒಂದೇ ಒಂದು ಇಷ್ಟೇ ಆಗಿತ್ತು ಹೋದ ಸಾರಿ ಕೂಡ, ಆದರೆ ಒಂದೇ ಒಂದು ಕಾಯಿ ಬಿಟ್ಟಿತ್ತು ಮಾತ್ರ. ಅದು ಒಂದು ಹಣ್ಣಾಗಿತ್ತು, ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ನನ್ನ ಮಗಳಿಗೆ ಅಂತ ಇಟ್ಟಿದ್ದು ನಾನು. ಆ್ಯಕ್ಚುಲಿ ಗಿಡ ತಂದಿದ್ದೆ ನನ್ನ ಮಗಳಿಗೋಸ್ಕರ, ಆದರೆ ಅವಳಿಗೆ ಒಂದು ಸರಿನೂ ತಿನ್ನೋಕ್ಕಾಗಿರಲಿಲ್ಲ. ಈ ಸರಿ ಒಂದು ತಿಂದಿದ್ದಾಳೆ, ನೋಡಬೇಕು ನೆಕ್ಸ್ಟ್ ಟೈಮ್. ಈಗ ಕಾಯಿ ಬಿಡ್ತಾ ಇದೆ, ಎಷ್ಟು ಉಳಿಸುತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ನನ್ನ ಗಾರ್ಡನಲ್ಲಿ ಲಿಲ್ಲಿ ಫ್ಲವರ್ಸ್ ತುಂಬಾ ಬಿಟ್ಟಿದ್ದಾವೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ವೈಟ್ ಕಲರ್, ಯೆಲ್ಲೋ ಕಲರ್ ಬಿಟ್ಟರಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದು ಅಡಿಕೆ ಹೂವು ರೆಡ್ ಕಲರಲ್ಲಿದೆ, ಇದು ಕೂಡ ಅಷ್ಟೇ ನೋಡೋಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಇದು ನೋಡಿ ಯಾವ ರೀತಿ ಕಲರ್ ಇದೆ ಅಂತ, ಕೆಂಪು ಹಳದಿ ಈ ರೀತಿ ಹೂಗಳು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ. ಇದು ಚೆಂಡು ಹೂವು, ಇದು ವರ್ಷ ಪೂರ್ತಿ ಬಿಡುವಂಥ ಹೂವು ಇದು. ಇದನ್ನು ನಾನು ನನ್ನ ಫ್ರೆಂಡ್ ಕಡೆಯಿಂದ ಸಸಿ ತೊಗೊಂಡು ಬಂದಿದ್ದೆ, ಅದನ್ನು ಹಚ್ಚಿದ್ದೀನಿ. ಈಗ ಮತ್ತೆ ಬೀಜ ಹಾಕ್ಕೋಬೇಕು. ಯಾರಾದ್ರು ಚೆಂಡು ಹೂವಿನ ಸಸಿ ಈಗ ಬೀಜ ಹಾಕ್ಕೋಬೇಕು ಅಂದರೆ ಈಗ ಒಳ್ಳೆ ಟೈಮು, ಈಗ ನೀವು ಹಾಕ್ಕೊಳ್ಳಿ. ಅಂದರೆ ದೀಪಾವಳಿ ಅನ್ನೋಷ್ಟೊತ್ತಿಗೆ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಹಾಗೆ ಇದು ಅಡಿಕೆ ಹೂವು ಪಿಂಕ್ ಕಲರಲ್ಲಿ ಇದೆಯಲ್ಲ, ಇದನ್ನು ಕೂಡ ಅಷ್ಟೇ, ಈಗಲೇ ನೀವು ಬೀಜ ಹಾಕ್ಕೊಂಡ್ರೆ ನಿಮಗೆ ದೀಪಾವಳಿಗೆ ಹೂಗಳು ಸಿಗುತ್ತೆ. ನಾವು ದೀಪಾವಳಿ ಲಕ್ಷ್ಮಿಗೆಲ್ಲ ಇದನ್ನು ಏರಿಸ್ತೀವಿ. ನಾನು ಕೂಡ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲೂ ಕೂಡ ಲಿಲ್ಲಿ ಫ್ಲವರ್ಸ್ ತುಂಬಾ ಚೆನ್ನಾಗಿ ಹರಡ್ಕೊಂಡಿದೆ. ಪಿಂಕ್ ಯಾಕೋ ಬಿಟ್ಟಿಲ್ಲ, ಪಿಂಕು ಒಂದು ವಾರದ ಹಿಂದೆ ಬಿಟ್ಟಿತ್ತು, ಮತ್ತೆ ವಾಪಸ್ ಬಿಟ್ಟಿಲ್ಲ ಅದು. ಆಮೇಲೆ ಪೋರ್ಚುಲಕ ನೋಡಿ ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ ಇದರಲ್ಲೂ ಕೂಡ. ಇದು ಕೂಡ ಅಡಿಕೆ ಹೂವು, ಒಟ್ಟು 3 ಕಲರಲ್ಲಿದೆ, ವೈಟ್, ಪಿಂಕ್ ಮತ್ತು ರೆಡ್, 3 ಕಲರಲ್ಲಿದೆ. ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಕ್ಚುಲಿ ಒಟ್ಟಿಗೆ ಹಚ್ಚಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಮುತ್ತು ಜೋಡಿಸ್ದಂಗೆ ಕಾಣುತ್ತೆ ವೈಟ್ ಕಲರ್ದು. ಹಾಗೆ ಇದು ಪರ್ಸ್ಲೇನ್, ಇದು ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ ಫ್ರೆಂಡ್ಸ್. ಇದು ಕೂಡ ಅಷ್ಟೇ ಪರ್ಸ್ಲೇನು. ಇದಕ್ಕೆ ದುಂಬಿ ಎಲ್ಲ ತುಂಬಾ ಬರುತ್ತೆ ಈ ಥರದ ಹೂವಿಗೆ. ನಾವು ತರಕಾರಿ ಗಿಡಗಳನ್ನು ಹಾಕಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಅದು ಪಾಲಿನೇಷನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ನಾವು ಈ ರೀತಿ ಹೂವಿನ ಗಿಡಗಳನ್ನು ಹಾಕಿದ್ರೆ. ಹೀಗಾಗಿ ನೀವು ತರಕಾರಿ ಗಿಡಗಳ ಜೊತೆಗೆ ಹೂವಿನ ಗಿಡಗಳನ್ನು ಕಂಪಲ್ಸರಿಯಾಗಿ ಹಾಕಿ. ಹಾಗೆ ವಾಟರ್ ಕ್ಯಾಬೇಜ್ ನೀರಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೀರಲ್ಲಿ ಕೆಲವೊಂದು ಗಿಡಗಳನ್ನು ನಾವು ಬೆಳೆಸ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.